4 ದಿನದಿಂದ ಎಲ್ಲ ಇಲಾಖೆಯವರು ಎಲ್ಲಿ ಸತ್ತೋಗಿದ್ರು ಅನ್ನೋದು ನಮ್ಮ ಪ್ರಶ್ನೆ ಒಂದು. ಮಗುವಿನ ಎದೆ ಭಾಗವನ್ನ ಕಚ್ಚಿರುವಂತ ಗುರ್ತಿದೆ, ಸಿಗರೇಟಿಂದ ಸುಟ್ಟಿರುವಂತ ಗುರ್ತಿದೆ, ಕತ್ತಿನ ಮೇಲೆ ಕಾಲಿಟ್ಟಿರುವಂತ ಗುರ್ತಿದೆ, ಬೆನ್ಮೂಳೆಗಳನ್ನ ಮುರಿದು ಹಾಕಿದ್ದಾರೆ, ಕಾಲ್ನ ಮುರಿದು ಹಾಕಿದ್ದಾರೆ, ನಾವು ಪ್ರತ್ಯಕ್ಷವಾಗಿ ನೋಡಿದೀವಿ ಅಂತೇಳಿ ಅವ್ರ ತಾಯಿ ಇರ್ಬೋದು, ತಂಗಿ ಇರ್ಬೋದು, ಅವ್ರ ಫ್ಯಾಮಿಲಿಯವರೆಲ್ಲ ಹೇಳ್ತಿದ್ದಾರೆ. ಇವತ್ತು UPನಲ್ಲಿ ಏನು ನಡೀತಾ ಇದೆ, ಉತ್ತರ ಪ್ರದೇಶದಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಅತ್ಯಾಚಾರ ಆದ್ರೆ ಅವ್ರ ಫ್ಯಾಮಿಲಿಯವರಿಗೆ ಬಾಡಿ ಕೊಡದೇ ಇರೋಂಗೆ ಗೂಂಡಾಗಿರಿಯನ್ನ ಮಾಡಿ ತಗೊಂಡೋಗಿ ಎಲ್ಲೋ ಶವವನ್ನು ಸುಟ್ಟಾಕಿದ್ರು. ಆ ಥರದಲ್ಲೇ ಇವತ್ತು ಫ್ಯಾಮಿಲಿಯವ್ರನ್ನ ಕನ್ವಿನ್ಸಿಂಗ್ ಮಾಡ್ದಿರಾ ದಡ ದಡ ಅಂತ ಹೇಳಿ ಇವರೇ ಪೊಲೀಸ್ ಇಲಾಖೆಯವರೇ ಶವನ ಇದ್ರಲ್ಲಿ ತುಂಬಿಕೊಂಡು ಬಂದು ದಫನ್ ಮಾಡಿರುವಂಥದ್ದನ್ನು ಮಾಡಿದ್ದಾರೆ. ಭದ್ರಾಪುರ ಅನ್ನೋ ಗ್ರಾಮದಲ್ಲಿ ಆದಿವಾಸಿ ಹಕ್ಕಿಪಿಕ್ಕಿ ಸಮುದಾಯದ ಹೆಣ್ಮಗಳ ಮೇಲೆ ಅತ್ಯಾಚಾರ ಅನ್ನುವಂಥ ಸಂಖ್ಯೆ ಇದೆ ಮತ್ತು ಕೊಲೆ ಆಗಿದೆ ಅನ್ನುವಂಥದ್ದು ಮಾಹಿತಿ ನಮಗೆ ನಿನ್ನೆ ಗೊತ್ತಾಯಿತು. ಗೊತ್ತಾಗಿದ ತಕ್ಷಣ ನಾವು ದಫನ್ ಆಗಿಬಿಟ್ಟಿರುತ್ತೆ, ಆ ನಂತರದಲ್ಲಿ ಹೋಗಿ ಫ್ಯಾಮಿಲಿನ ಮಾತಾಡ್ಸ್ಕೊಂಡು ಬರೋಣ ಅನ್ನೋ ಥರದಲ್ಲಿ ಇದ್ವಿ. ಏಕೆಂದರೆ ಮಹಿಳಾ ಮುನ್ನಡೆ ಸಂಘಟನೆ ಮತ್ತು ಅತ್ಯಾಚಾರ ವಿರೋಧಿ ಆಂದೋಲನ ಎಲ್ಲೇ ಇಂಥ ಘಟನೆಗಳು ನಡೆದಾಗಲೂ ಕೂಡ ಫ್ಯಾಮಿಲಿನ ಭೇಟಿ ಮಾಡುವಂಥದ್ದು, ಕೊನೆವರೆಗೂ ಅವ್ರ ಜೊತೆಗೆ ಕೋರ್ಟಿನ ಹಂತದಲ್ಲಿ ಜೊತೆಯಾಗಿದ್ದು ಅದಕ್ಕೊಂದು ತೀರ್ಪು ಬರೋ ತನಕನೂ ಇಲ್ಲಿ ತನಕ ಹಲವಾರು ಕೇಸ್ಗಳನ್ನು ನಾವು ಹ್ಯಾಂಡಲ್ ಮಾಡಿದ್ದೀವಿ. ಅದೇ ರೀತಿಯಲ್ಲೇ ಇದನ್ನು ಮಾಡೋಣ ಅನ್ನೋ ಥರದಲ್ಲಿ ಅಂದ್ಕೊಳ್ತಾ ಇದ್ವಿ. ಆದರೆ ನಮಗೆ ಬೆಳಗ್ಗೆ ಬಂದಂಥ ಸುದ್ದಿ ಸರಿಯಾದ ರೀತಿಯಲ್ಲಿ ಇನ್ನೂ ಕೂಡ FIR ದಾಖಲಾಗಿಲ್ಲ ಮತ್ತು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿಲ್ಲ, ಮುಚ್ಚಾಕಲಿಕ್ಕೆ ಒಂದು ಪ್ರಯತ್ನ ನಡೀತಿದೆ ಅನ್ನುವಂತಹ ಒಂದು ಮಾಹಿತಿ ನಮಗೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಶವವನ್ನು ಸಂಸ್ಕಾರ ಮಾಡಲಿಕ್ಕೆ ಬಿಡಬಾರ್ದು ಅಂತ ಹೇಳಿ ಇಲ್ಲಿರುವಂಥ ಲೋಕಲ್ ಮುಖಂಡರುಗಳ ಹತ್ರನೂ ಮಾತಾಡಿ, ಉಷಾ ಅಂತೇಳಿ ಇವರು ಮತ್ತು ಇನ್ನೂ ಹಲವರು ಜನ ಇಲ್ಲ ಶವ ಸಂಸ್ಕಾರ ಮಾಡೋದು ಬೇಡ ಅಂತೇಳಿ ಬೆಳಗ್ಗೆಯಿಂದನೂ ತಡೆದಿದ್ರು. ಹೆಣ್ಮಗು ಕಾಣೆಯಾಗಿರುವಂಥದ್ದು ಭಾನುವಾರ, ಶವ ಸಿಕ್ಕಿರುವಂಥದ್ದು ಸೋಮವಾರ ಬೆಳಗ್ಗೆ. ಈ 4 ದಿನದ ಪ್ರೋಸೆಸ್ಸಲ್ಲಿ ಇಲ್ಲಿ ತನಕ ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇರ್ಬೋದು, CWC welfare committee ಇರ್ಬೋದು, ಹಕ್ಕಿಪಿಕ್ಕಿ ಆದಿವಾಸಿ ಸಮುದಾಯಗಳಿಗೆ ಸಂಬಂಧಪಟ್ಟಂಥ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಏನು ಸತ್ತು ಬಿದ್ದೋಗಿದ್ರ ಅಂತ. ಯಾಕೆ ಅಂತಂದರೆ ಇವತ್ತು ನಾವು ಈ ಹೆಣವನ್ನು ದಫನ್ ಮಾಡೋದಕ್ಕೆ ಬಿಡಬಾರ್ದು ಅಂತ ಹೇಳಿ ತಡಗಟ್ಟಿ ಅಲ್ಲಿ CWCಯ ರಾಜ್ಯದ ಗಮನಕ್ಕೆ ತೊಗೊಂಡು ಬಂದು ರಾಮನಗರ SP ಅವರಿಗೆ ಒತ್ತಡ ಹಾಕಿಸಿ, ಜಿಲ್ಲಾಡಳಿತಕ್ಕೆ ಒತ್ತಡ ಹಾಕಿಸಿ, ಆ ನಂತರದಲ್ಲಿ ಎಲ್ಲರೂ ಬಂದು ಭೇಟಿ ಕೊಡ್ತಾರೆ ಅಂತಂದರೆ ಈ 4 ದಿನ ಅದು ಶವ ಆಗಿ ಕೊಳತಿದೆ, ಇನ್ನೇನೋ ಬಾಡಿ ಅದು ಬ್ಲಾಸ್ಟ್ ಆಗೋ ಹಂತದಲ್ಲಿ ಹೂತ್ಕೊಂಡಿತ್ತು. ಸೊ ಈ ಹಂತ ಅದುವರೆಗೂ ಬರೋ ತನಕ ಇಷ್ಟೆಲ್ಲವನ್ನು ಯಾರೋ ಒಂದು ಸಂಘಟನೆ ಫೀಲ್ಡ್ಗಿಳಿದು ಶವ ಸಂಸ್ಕಾರವನ್ನು ತಡೆದು ಇಲಾಖೆಯವ್ರ ಗಮನಕ್ಕೆ ತಂದು ಹಿಂಗೆ ಆಗ್ತಾ ಇದೆ, ನೀವು ಕ್ರಮ ತಗೊಳ್ಳಿಲ್ಲ ಅಂತ ನಾವು ಬಿಡಲ್ಲ ಅನ್ನುವಂಥ ಎಚ್ಚರಿಕೆಯ ಮಾತುಗಳನ್ನ ಹೇಳಿದ ನಂತರದಲ್ಲಿ ಎಲ್ಲ ಇಲಾಖೆಯವರು ದೌಡಾಯಿಸ್ಕೊಂಡು ಬರ್ತಾರೆ ಅಂತಂದರೆ 4 ದಿನದಿಂದ ಎಲ್ಲ ಇಲಾಖೆಯವರು ಎಲ್ಲಿ ಸತ್ತೋಗಿದ್ರು ಅನ್ನೋದು ನಮ್ಮ ಪ್ರಶ್ನೆ ಒಂದು.
ಜೊತೆಗೆ ಇವತ್ತು ಪೊಲೀಸ್ ಇಲಾಖೆಯವರು ಹೇಳ್ತಿದ್ದಾರೆ, ನಾವು ಪೊಲೀಸ್ ಇಲಾಖೆಯವ್ರ ಜೊತೆಗೆ ಜಗಳಕ್ಕಿಳಿಲಿಲ್ಲ, ಗಲಾಟೆಗಿಳಿಲಿಲ್ಲ, ನಮಗೆ ಬೇಕಾಗಿರುವಂಥದ್ದು ನ್ಯಾಯ ಅನ್ನುವಂಥದ್ದು ನಾವು ನಂಬಿಕೆ ಇಟ್ಟಿದ್ದೀವಿ. ಅವರು ನಮಗೆ ಹೇಳಿರುವಂಥದ್ದು, ನಾವು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದಿದ ತಕ್ಷಣವೇ FIR copy ಒಳಗಡೆ ಇನ್ ಕೇಸ್ ಅದು ಅತ್ಯಾಚಾರ ಅನ್ನುವಂಥದ್ದು ಆಗಿದ್ರೆ, ಅದರಲ್ಲಿ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಅತ್ಯಾಚಾರ ಆಗಿದೆ ಅನ್ನುವಂಥದ್ದು ದೃಢಪಟ್ಟಿದ್ರೆ ನಾವು ಅದನ್ನು FIR copy ಒಳಗಡೆ ಆ್ಯಡ್ ಮಾಡಿ ನಿಮಗೆ FIR copy ಕೊಡ್ತೀವಿ, ನಮ್ಮ ಮೇಲೆ ನಂಬಿಕೆ ಇಡ್ಬೋದು ಅನ್ನೋಂಗೆ DOSP Srinivas ಅವರು ಹೇಳಿದ್ದಾರೆ. ಅವ್ರ ಮಾತು ಮೇಲೆ ನಾವು ಭರವಸೆ ಇಟ್ಟಿದ್ದೀವಿ. ಸೊ ಆ ಕಾರಣಕ್ಕೆ ನಾವು ಗಲಾಟೆಗೆ ಏನಕ್ಕೂ ಹೇಳಿಲ್ಲ. ಬೇರೆ ಬೇರೆ ಸಂಘಟನೆಯವ್ರು ಗಲಾಟೆ ಮಾಡಿದ್ರು ಪಾಪ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಂಡೋದ್ರು. ಅಷ್ಟು ಮಾತ್ರ ಅಲ್ಲ, ಇವತ್ತು ಫ್ಯಾಮಿಲಿಯವ್ರಿಗಿದ್ದಂಥ ಆತಂಕ ಏನು, ಇವತ್ತು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ, ಇನ್ ಕೇಸ್ ಅತ್ಯಾಚಾರ ಆಗಿಲ್ಲ ಅಂತ ಬಂದ್ಬಿಟ್ರೆ ನಮ್ಮ ಮಗಳಿಗೆ ಅನ್ಯಾಯ ಆಗುತ್ತೆ. ಯಾಕೆ ಅಂತಂದರೆ ಮಗುವಿನ ಎದೆ ಭಾಗವನ್ನು ಕಚ್ಚಿರುವಂಥ ಗುರ್ತಿದೆ, ಸಿಗರೇಟಿಂದ ಸುಟ್ಟಿರುವಂಥ ಗುರ್ತಿದೆ, ಕತ್ತಿನ ಮೇಲೆ ಕಾಲಿಟ್ಟಿರುವಂಥ ಗುರ್ತಿದೆ, ಬೆನ್ಮೂಳೆಗಳನ್ನ ಮುರಿದು ಹಾಕಿದ್ದಾರೆ, ಕಾಲನ್ನ ಮುರಿದು ಹಾಕಿದ್ದಾರೆ, ನಾವು ಪ್ರತ್ಯಕ್ಷವಾಗಿ ನೋಡಿದೀವಿ ಅಂತೇಳಿ ಅವ್ರ ತಾಯಿ ಇರ್ಬೋದು, ತಂಗಿ ಇರ್ಬೋದು, ಅವ್ರ ಫ್ಯಾಮಿಲಿಯವರೆಲ್ಲ ಹೇಳ್ತಿದ್ದಾರೆ. ಆದರೆ ಇವರು ಅದು ಯಾವ ಇನ್ನೂ ಕೂಡ ರಿಪೋರ್ಟ್ ಬರೋ ತನಕ ಅದನ್ನು ಅತ್ಯಾಚಾರ ಆಗಿದೆಯಾ ಇಲ್ವಾ ಅಂತ ನಮಗೆ ಹೇಳಲಿಕ್ಕೆ ಬರಲ್ಲ ಅನ್ನುವಂಥ ಮಾತುಗಳನ್ನ ಪೊಲೀಸ್ ಇಲಾಖೆಯವರು ಆಡಿದ್ದಾರೆ ಅನ್ನುವಂಥದ್ದು ಭಯ ಅವರಿಗೆ, ಆತಂಕ. ಇವತ್ತು ಇಷ್ಟು ಗೂಂಡಾಗಿರಿಯಲ್ಲಿ ಪೊಲೀಸ್ ಇಲಾಖೆಯವರು ಹೌದು ಶವ ಕೊಳತಿದೆ, ಊದ್ಕೊಂಡಿದೆ, ಅದು ಬ್ಲಾಸ್ಟ್ ಆಗೋ ಸ್ಟೇಜಿಗೆ ಬಂದಿದೆ, ಅದನ್ನು ಫ್ಯಾಮಿಲಿಯವ್ರ ಹತ್ರ ಕೂತ್ಕೊಂಡು ಒಂದು ಕನ್ವಿನ್ಸ್ ಮಾಡಿ ನಮ್ಮ ಮೇಲೆ ನಂಬಿಕೆ ಇಡಿ, ಭರವಸೆ ಇಡಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಯಾವುದೇ ರೀತಿ ಅನ್ಯಾಯ ಆಗದೆ ಇರೋ ಥರದಲ್ಲಿ ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತೇಳಿ ಒಂದು ಕನ್ವಿನ್ಸಿಂಗ್ ಆಗಿ ಕರ್ಕೊಂಡು ಬಂದು ದಫನ್ ಮಾಡ್ಬೋದಾಗಿತ್ತು. ಗೂಂಡಾಗಿರಿ ಮಾಡುವಂಥ ಅಗತ್ಯ ಇರಲಿಲ್ಲ. ಆದರೆ ಅವ್ರ ಫ್ಯಾಮಿಲಿಯವರಿಗೆ ಒಂದು ತಿಳುವಳಿಕೆ ಕೊಡುವಂತಹ ಸೆನ್ಸ್ ಕೂಡ ಇವತ್ತು ತೋರಿಸ್ಲಿಲ್ಲ. ಇವತ್ತು UPನಲ್ಲಿ ಏನು ನಡೀತಾ ಇದೆ, ಉತ್ತರ ಪ್ರದೇಶದಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಅತ್ಯಾಚಾರ ಆದರೆ ಅವ್ರ ಫ್ಯಾಮಿಲಿಯವರಿಗೆ ಬಾಡಿ ಕೊಡದೇ ಇರೋಂಗೆ ಗೂಂಡಾಗಿರಿಯನ್ನು ಮಾಡಿ ತೊಗೊಂಡೋಗಿ ಎಲ್ಲೋ ಶವವನ್ನು ಸುಟ್ಟಾಕಿದ್ರು. ಆ ಥರದಲ್ಲೇ ಇವತ್ತು ಫ್ಯಾಮಿಲಿಯವ್ರನ್ನ ಕನ್ವಿನ್ಸಿಂಗ್ ಮಾಡ್ದಿರಾ ದಡ ದಡ ಅಂತ ಹೇಳಿ ಇವರೇ ಪೊಲೀಸ್ ಇಲಾಖೆಯವರೇ ಶವನ ಇದರಲ್ಲಿ ತುಂಬ್ಕೊಂಡು ಬಂದು ದಫನ್ ಮಾಡಿರುವಂಥದ್ದನ್ನು ಮಾಡಿದ್ದಾರೆ. ಆದರೂ ನಮಗೆ ಭರವಸೆ ಇಡಿ, ಸಮಯ ಕೊಡಿ, ದಯವಿಟ್ಟು FIR copy ನಿಮಗೆ ತಲುಪಿಸ್ತೀವಿ, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬರುತ್ತೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ನಾವು ಕಾಯ್ತಾ ಇದ್ದೀವಿ. ಬಾಡಿ ಊತಾಕಿರೋದಷ್ಟೇ. ಸೊ ನಾಳೆ ಇವ್ರೇನಾದರೂ ಸರಿಯಾದ ರೀತಿಯಲ್ಲಿ ಪೋಸ್ಟ್ಮಾರ್ಟಮ್ ಆಗಿ ಅದು ಅತ್ಯಾಚಾರ ಆಗಿದೆ ಇಲ್ವಾ ಅನ್ನುವಂಥದ್ದು ಸರಿಯಾದ ರೀತಿಯಲ್ಲಿ ದಾಖಲೆ ಆಗದೇ ಇದ್ದರೆ, ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗದೇ ಇದ್ದರೆ ಮತ್ತೆ ರೀಪೋಸ್ಟ್ಮಾರ್ಟಮ್ ಮಾಡುವಂತಹ ಒಂದು ಅವಕಾಶ ಕೂಡ ನಮ್ಗಳ ಮುಂದೆ ಇದೆ. ಸೊ ಆ ಕಾರಣಕ್ಕೋಸ್ಕರ ನಾವು ಏನು ಮಾತಾಡ್ದಿರ ಸುಮ್ಮನೆ ಇದ್ದೀವಿ. ಸೊ ಜಿಲ್ಲಾಡಳಿತನೂ ಎಚ್ಚೆತ್ಕೋಬೇಕು ಮತ್ತು ಸರ್ಕಾರಗಳು ಈ ಥರ ಒಂದು ಅತ್ಯಾಚಾರದ ಘಟನೆಗಳಾದಂಥ ಸಂದರ್ಭದಲ್ಲಿ ಫ್ಯಾಮಿಲಿಯವ್ರನ್ನ ನೀವು ಬಂದು ಮಾತಾಡಿಸ್ತೀರಿ, ಸಾಂತ್ವನ ಹೇಳ್ತೀರಿ, ಲಕ್ಷಾಂತರ ರೂಪಾಯಿ ಪರಿಹಾರವನ್ನು ಕೊಟ್ಟು ಹೋಗ್ತೀರಿ. ಆದರೆ ನೀವು ಕೊಡುವಂಥ ಹಣ ಸತ್ತೋಗಿರುವಂಥ ಮಗುವಿನ ಪ್ರಾಣವನ್ನು ವಾಪಸ್ ತಗೊಂಡು ಬರೋದಿಲ್ಲ. ಇವತ್ತು ಕರ್ನಾಟಕದಲ್ಲಿ Congress ಸರ್ಕಾರ ಇದೆ. ನಮ್ಮ ಸರ್ಕಾರ ಬಂದಾದ ನಂತರದಲ್ಲಿ FIRಗಳು ಎಲ್ಲೂ ಕೂಡ ನಿಧಾನಗತಿಯಲ್ಲಿ ಸಾಗೋದೇ ಇಲ್ಲ. ಇಮಿಡಿಯೇಟ್ ಗಮನಕ್ಕೆ ಬಂದಿದ ತಕ್ಷಣ FIR ಆಗುತ್ತೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ, ಒಪ್ಕೊಳ್ಳೋಣ. ಆದರೆ ಯಾದಗಿರಿಯಲ್ಲಿ ಇದೇ ರೀತಿಯಾಗಿ ಆದಿವಾಸಿ ಜನಾಂಗದ ಹೆಣ್ಮಗಳ ಮೇಲೆ ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ FIR ಹಾಕೋದಕ್ಕೆ ಎಷ್ಟು ಸಮಯ ತಗೊಳ್ತು, ಯಾಕೆ ಅಷ್ಟೊಂದು ಲೇಟ್ ಆಯಿತು, ಇದೆಲ್ಲವೂ ಕೂಡ ನಮಗೆ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅತ್ಯಾಚಾರ ಆದ ನಂತರದಲ್ಲಿ ನಾವು ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಮತ್ತು ಕುಟುಂಬಕ್ಕೆ, ನೊಂದಂಥ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಆಗ್ರಹದ ಹಕ್ಕೊತ್ತಾಯವನ್ನು ಇಡ್ತಾ ಇದ್ದೀವಿ. ಅದರಾಚೆಗೆ ಅತ್ಯಾಚಾರಗಳಾಗಲಿ, ಹೆಣ್ಣು ಮಕ್ಕಳ ಕೊಲೆಗಳಾಗಲಿ, ಮಾರಣ ಹೋಮಗಳಲ್ಲಿ ನಡೆಯೋದಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇರ್ಬೋದು, CWC ಇರ್ಬೋದು, ಸಮಾಜ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇರ್ಬೋದು, ಮತ್ತು ಇದಕ್ಕೊಂದು ಅವೇರ್ನೆಸ್ ಮಾಡೋದಕ್ಕೆ ಅಂತಲೇ ಇಲಾಖೆಗಳ ನೇಮಕ ಮಾಡ್ಕೊಂಡಿದಾರಲ್ಲ. ಎಲ್ಲರೂ ಎಲ್ಲಿ ಹಾಳಾಗೋಗಿದ್ರಿ, ಸತ್ತೋಗಿದ್ದೀರ ನೀವೆಲ್ಲ?
ಇವತ್ತು ಈ ಸಮಾಜದೊಳಗಡೆ ಅತ್ಯಾಚಾರಗಳು ನಡಿಬಾರ್ದು ಅಂತಂದ್ರೆ ಮನುಷ್ಯರ ಮನಸ್ಸುಗಳನ್ನ ಸಂವೇದನೆಗೊಳಿಸಬೇಕಾಗಿದೆ. ವಿಕೃತ ಕಾಮದಿಂದಾಗಿ ಇವತ್ತು ಹೆಣ್ಮಕ್ಳ ಮೇಲೆ ಈ ಥರದ ಒಂದು ಕ್ರೌರ್ಯದ ಅತ್ಯಾಚಾರಗಳು ನಡೀತಾ ಇದೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಬೋದು, ಪುಟ್ಟ ಪುಟ್ಟ ಮಕ್ಳುಗಳು ಮೊಬೈಲ್ ಕೈಲಿ ಇಟ್ಕೊಂಡು ಕೂತ್ಕೊಂಡ್ರೆ ಬರ್ತಿರೋಂಥದ್ದೆಲ್ಲವೂ ಕೂಡ ಬ್ಲೂ ವಿಡಿಯೋಗಳೇ ಬರ್ತಿದ್ದಾವೆ, ಸ್ಟೋರಿಗಳೆಲ್ಲ ಬ್ಲೂ ಸ್ಟೋರಿಗಳೇ ಬರ್ತಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂತಹ ಬ್ಲೂ ಫಿಲಮ್ಸ್ಗಳನ್ನ ಮತ್ತು ಬ್ಲೂ ವಿಡಿಯೋಗಳನ್ನ, ಆ ಸ್ಟೋರಿಗಳನ್ನು ನೀವು ಯಾಕೆ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ಬ್ಯಾನ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಇನ್ನು ಎಷ್ಟು ಜನ ಹೆಣ್ಮಕ್ಳುಗಳ ಮಾರಣ ಹೋಮ ಹೋಗಬೇಕು? ಇಂತಹ ಒಂದು ವಿಕೃತ ಕಾಮಕ್ಕೆ ಬಲಿಯಾಗ್ತಿರುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದನ್ನು ತಡೆಗಟ್ಟೋದಕ್ಕೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಗಂಭೀರವಾಗಿ ಪರಿಗಣನೆಗೆ ತಗೊಳ್ತಾ ಇಲ್ಲ. ಹೆಣ್ಮಕ್ಳುಗಳ ಮಾರಣ ಹೋಮ ಆಗಲಿ, ಹೆಣ್ಮಕ್ಳುಗಳೆಲ್ಲ ಸಾಯ್ಲಿ ಅಂತಲೇ ನೀವೆಲ್ಲರೂ ಕೂಡ ಭಾವಿಸಿದ್ದೀರಿ. ಆದರೆ ಇನ್ನು ಮುಂದಕ್ಕೆ ಇದು ನಡೆಯೋದಿಲ್ಲ. ಖಂಡಿತವಾಗ್ಲೂ ನಾವು ದೊಡ್ಡ ಮಟ್ಟದ ವಾಯ್ಸನ್ನು ಖಂಡಿತ ಮಾಡೇ ಮಾಡ್ತೀವಿ. ಅತ್ಯಾಚಾರ ವಿರೋಧಿ ಆಂದೋಲನ, ಮಹಿಳಾ ಮುನ್ನಡೆ ಸಂಘಟನೆ ಸುಮಾರು 15 ವರ್ಷಗಳಿಂದನೂ ಕೂಡ ಇದೇ ಥರದ ಒಂದು ಅತ್ಯಾಚಾರ ದೌರ್ಜನ್ಯಕ್ಕೆ ಒಳಗಾದಂಥ ಪ್ರಕರಣಗಳ ವಿರುದ್ಧನೇ ನಾವು ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಭದ್ರಾಪುರದಲ್ಲಿ ಏನು ಪ್ರಕರಣ ನಡೆದಿದೆ, ಈ ಪ್ರಕರಣವನ್ನು ಅಷ್ಟು ಸುಲಭವಾಗಿ ಮುಚ್ಚಾಕಬಹುದು ಅಂತ ಹೇಳಿ ಪೊಲೀಸ್ ಇಲಾಖೆ ಅಥವಾ ಜಿಲ್ಲಾಡಳಿತ ಏನಾದರೂ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಂತ ನಾವಂತೂ ಭಾವಿಸ್ತೀವಿ. ಯಾಕೆ ಅಂತಂದರೆ ಈ ಪ್ರಕರಣವನ್ನು ಅಂತ್ಯ ಕಾಣಿಸೋವರೆಗೂ ನಾವು ಬಿಡಲ್ಲ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಒಂದು ವೇಳೆ ಅತ್ಯಾಚಾರ ಆಗಿಲ್ಲ ಅಂತ ಬಂದರೆ ನಾವು ಮತ್ತೆ ಶವವನ್ನು ಹೊರಗಡೆ ತೆಗೆಸಿ ಮತ್ತೆ ಮರು ಪರಿಶೀಲನೆ ಮಾಡಬೇಕು, ಮರು ಶವ ಪರೀಕ್ಷೆ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟು ಇದು ದೊಡ್ಡ ಮಟ್ಟದ ಹೋರಾಟಕ್ಕಾದ್ರೂ ನಾವು ಮುಂದಾಗ್ತೀವಿ. ಈಗ ನಾವು ಗಲಾಟೆ ಮಾಡಿಲ್ಲ ಅಂದ ಮಾತ್ರಕ್ಕೆ ಶಾಂತವಾಗಿರ್ತೀವಿ ಅನ್ನೋದನ್ನ ದಯವಿಟ್ಟು ನೀವು ಭಾವಿಸಬೇಡಿ. ನಿಮ್ಮ ಮಾತಿಗೆ ಮೇಲೆ ನಾವು ನಂಬಿಕೆ ಇಟ್ಟು ಇವತ್ತು ಶಾಂತವಾಗಿ ಹೋಗ್ತಾ ಇದ್ದೀವಿ. ನಾವು ಬಂದು FIR collect ಮಾಡ್ಕೊತೀವಿ. ನಂತರದಲ್ಲಿ ಇದಕ್ಕೇನಾದರೂ ಗಂಭೀರವಾಗಿ ನ್ಯಾಯ ಸಿಗಲಿಲ್ಲ ಅಂತಾದರೆ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸ್ತೀವಿ. ಸರ್ಕಾರಕ್ಕೂ ಕೂಡ ಇದು ಎಚ್ಚರಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.